ಹಲೋ ಸ್ಟೂಡೆಂಟ್ಸ್, ಈ ವಿಡಿಯೋದಲ್ಲಿ ನಾವು 10th ಮ್ಯಾಥ್ಸ್ನ 1.1ನಲ್ಲಿ ಕ್ವಶನ್ ನಂಬರ್ 3 ಅನ್ನು ಬಿಡಿಸ್ತಾ ಇದ್ದೀವಿ. ಕೆಳಗಿನ ಪೂರ್ಣಾಂಕಗಳ ಲಸ ಮತ್ತು ಮಸಗಳನ್ನು ಕಂಡುಹಿಡಿದು ಅವಿಭಾಜ್ಯ ಅಪವರ್ತನದಿಂದ ಕಂಡುಹಿಡಿಯಿರಿ ಅಂತ ಕೇಳಿದ್ದಾರೆ. ಅಂದರೆ ಇಲ್ಲಿ ನಮಗೆ ತಾಳೆ ನೋಡೋದಿಲ್ಲ, ಬರೀ ಲಸ ಮತ್ತು ಮಸವನ್ನು ಕಂಡುಹಿಡಿಬೇಕು ಅಷ್ಟೇ. ಏನಿಲ್ಲ, ಸಿಂಪಲ್ಲಾಗಿ ನಾವು ಏನು ಮಾಡಬೇಕು, 12, 15 ಮತ್ತು 21ರ ನಾವು ಒಂದೊಂದಾಗಿ ಅಪವರ್ತನಗಳನ್ನು ಕಂಡುಹಿಡಿಬೇಕು. ಅಂದರೆ 12ರ ಅಪವರ್ತನಗಳೇನಾಗಿರ್ತವ, ಎರಡರ ಮಗ್ಗಿಯಲ್ಲಿ ಹೋಗ್ತದ, 2 6ಲೆ 12, 6 ಎರಡರ ಮಗ್ಗಿಯಲ್ಲಿ ಹೋಗ್ತದ, 2 3ಲೆ 6, ಇನ್ನೊಂದು 3 1ಲೆ 3. ಈ ರೀತಿ ಅಪವರ್ತನಗಳೇನಾಗಿರ್ತವೆ, 2 2 ಸಲ ಬಂದಿದೆ, 3 1 ಸಲ. 15ರ ಅಪವರ್ತನಗಳನ್ನು ನೋಡೋದಾದರೆ 3 5ಲೆ 15, 5 1ಲೆ 5, ಅಂದರೆ 3 ಗುಣಿಲೆ 5 ಆಗ್ತದೆ. 21ನ್ನು ಬಿಡಿಸಿದ್ರೆ ಇದನ್ನು 3ರ ಮಗ್ಗಿಯಲ್ಲಿ ಹೋಗ್ತದೆ, 3 7ಲೆ 21 ಆಗ್ತದೆ, 7 1ಲೆ 7, ಅಂದರೆ 3 ಗುಣಿಲೆ 7 ಬಂತು. ಇವಾಗ ಲಸ ಏನಾಗಿರ್ತದ, ನಾವು ಲಸ ಅಂದರೆ ಹೇಳೀನಿ 2, ಅಂದರೆ ಇಲ್ಲಿ ಆಲ್ರೆಡಿ ಎಲ್ಲಿನೂ ಎರಡಿಲ್ಲ ಅಂದಮೇಲೆ ಡೈರೆಕ್ಟಾಗಿ 2 ಸ್ಕ್ವೇರ್ ಇದ್ದಿದ್ದು 2 ಸ್ಕ್ವೇರ್, ಅಂದರೆ ಆಮೇಲೆ ಗುಣಾಕಾರ ಮಾಡಿ ಅದನ್ನು 2 2ಲೆ 4 ಮಾಡ್ಕೋಬೇಕು. ಆಮೇಲೆ 3 3 ಸಾಮಾನ್ಯ ಅಪವರ್ತನ ಇದೆ, ಅಂದರೆ ಇಲ್ಲಿನೂ 3 ಇದೆ, ಇಲ್ಲಿನೂ 3 ಇದೆ, ಇಲ್ಲಿನೂ 3 ಇದೆ, ಹೌದಾ? ಅದನ್ನು ಸಾಮಾನ್ಯ ಅಪವರ್ತನ. ಎರಡೇ ಸಂಖ್ಯೆಗಳು ಕೊಟ್ಟರೆ ಎರಡು ಸಂಖ್ಯೆಯಲ್ಲಿ ಆ ಸಂಖ್ಯೆ ಇದ್ದರೆ ಸಾಮಾನ್ಯ ಅಪವರ್ತನ, ಮೂರು ಸಂಖ್ಯೆಗಳು ಕೊಟ್ಟರೆ ಮೂರರಲ್ಲಿ ಇರಬೇಕು ಅಂಥ ಸಂಖ್ಯೆಯನ್ನು ಸಾಮಾನ್ಯ ಅಪವರ್ತನ, ಅದು ಒಂದೇ ಟೈಮ್ ಬರಿಬೇಕು. ಆಮೇಲೆ ಏನು ಬರಿತೀವಿ, 5 5 ಒಂದು ಉಳಿದಿದೆ, 7 ಒಂದು ಉಳಿದಿದೆ. ಇಷ್ಟನ್ನು ಗುಣಾಕಾರ ಮಾಡಿದ್ರೆ ನಮಗೆ ಬರ್ತದೆ 420. ಅದೇ ರೀತಿ ಮಸ ಅಂದರೆ ಹೇಳಿದ್ದೀನಿ ಸಾಮಾನ್ಯ ಅಪವರ್ತನ ಬರಿಬೇಕು. ಇಲ್ಲಿನೂ ಅದೇ 2 ಇಲ್ಲಿದೆ, ಇಲ್ಲಿಲ್ಲ, ಇಲ್ಲಿಲ್ಲ, 5 ಈ ಸೈಡ್ ಇದೆ, 7 ಒಂದು ಸೈಡ್ ಇದೆ, ಮೂರು ಸೈಡ್ ಯಾವುದಿದೆ, 3 ಇದೆ, ಅದಕ್ಕಾಗಿ ಒಂದು ಸೆಟ್ ಆಗ್ತದೆ. ಅದರ ಅರ್ಥ ನಾವು ಮಸ ಏನಂತ ಬರಿತೀವಿ, 3. ಇಷ್ಟೇ ಇದು ಲಸ ಮತ್ತು ಮಸಗಳನ್ನು. ಅಂದರೆ ಈ ಲೆಕ್ಕ ಇಷ್ಟೇ, ಲಸ ಮತ್ತು ಮಸವನ್ನು ಕಂಡುಹಿಡಿಬೇಕಿತ್ತು. ಇವು ಅದೇ ರೀತಿ 17, 23 ಮತ್ತು 29 ಕೊಟ್ಟಿದ್ದಾರೆ. ಅಂದರೆ ಇದರ ಅಪವರ್ತನಗಳನ್ನು ನಾವು ಕಂಡುಹಿಡಿಬೇಕು. 17ರ ಅಪವರ್ತನ ಏನಾಗಿರ್ತದ, ಇಲ್ಲಿ ಮೊದಲನೇದಾಗಿ ನಾವು ನೋಡಬೇಕು, 17 ಯಾವುದೇ ಮಗ್ಗಿಯಲ್ಲಿ ಹೋಗಲ್ಲ, ಅದು ಒಂದ ಮಗ್ಗಿಯಲ್ಲಿ ಹೋಗ್ತದೆ, ಒಂದು 17 ಅಥವಾ 17 ಒಂದು 17. ಈ ರೀತಿಯ ಸಂಖ್ಯೆಗಳನ್ನು ನಾವು ಅವಿಭಾಜ್ಯ ಸಂಖ್ಯೆ ಅಂತ ಕರಿತೀವಿ. ಅಂದರೆ 17 ಒಂದಲೇ 17 ಇರ್ತದೆ, ಬೇರೆ ಯಾವುದೇ ಇರಲ್ಲ, ಹೌದಾ? 23 ಇದೆ, 23 ಯಾವುದೇ ಸಂಖ್ಯೆಯಲ್ಲ ಹೋಗಲ್ಲ, ಅದು ಒಂದರ ಸಂಖ್ಯೆಯಲ್ಲಿ ಹೋಗ್ತದೆ ಅಥವಾ 20, ಇದು ನಾವು ಅವಿಭಾಜ್ಯ ಸಂಖ್ಯೆ, ಅದಕ್ಕಾಗಿ 23 ಅಂದರೆ 23 ಹೋಗ್ತದೆ. 29 ಅದನ್ನು ಹೋಗೋದಿಲ್ಲ, ಅದಕ್ಕಾಗಿ 29. ಲಸ ಏನಾಗಿರ್ತದೆ, 17 ಗುಣಿಲೆ 23 ಗುಣಿಲೆ 29, ಅಷ್ಟನ್ನು ಗುಣಾಕಾರ ಮಾಡಿಬಿಡ್ಬೇಕು. ಎಷ್ಟಾಗ್ತದೆ ಇದು, 11,339 ಆನ್ಸರ್ ಬರ್ತದೆ ನಾವು ಅಷ್ಟು ಗುಣಾಕಾರ ಮಾಡಿದ್ರೆ. ಆದರೆ ಮಸ ಏನು ಮಾಡಬೇಕು, ಮಸ ಅಂದರೆ ಸಾಮಾನ್ಯ ಅಪವರ್ತನ.
ಇಲ್ಲಿ ಮಸ ಏನು ಮಾಡಬೇಕು? ಇಲ್ಲಿ ಮಸ ಅಂದರೆ ಮೂರೂ ಸಂಖ್ಯೆಗಳಲ್ಲಿ ಅಪವರ್ತನ ಇರಬೇಕು, ಮೂರು ಸಂಖ್ಯೆಗಳ ಅಪವರ್ತನ ಅದು ಆಗಿರಬೇಕು. ಇಲ್ಲಿ ಯಾವ ರೀತಿ 3 3 3 ಇದೆ, ಮೂರು ಸಂಖ್ಯೆಗಳಲ್ಲಿ ಬರ್ತದೆ. ಅದೇ ರೀತಿ ಒಂದು ಸಂಖ್ಯೆ ಬೇಕು, ಇಲ್ಲಿ ಇಲ್ಲ. ಇಲ್ಲ ಅಂದರೆ ಏನಾಗಿರ್ತದ? 17 ಒಂದರೆ 17 ಆಗಿರ್ತದ, 23 ಒಂದಲೇ 23 ಆಗ್ತದೆ, 29 ಒಂದಲೇ ಅಂದರೆ ಒಂದು ಎಲ್ಲ ಸಂಖ್ಯೆಯಲ್ಲಿ ಬರ್ತದೆ. ಅದಕ್ಕಾಗಿ ಅವಾಗ ಏನೂ ಕೊಟ್ಟಿರಲಿಲ್ಲ ಅಂದರೆ ಅವಾಗ ಮಸ ಏನಾಗಿರ್ತದ? ಒಂದಾಗಿರ್ತದ. ಹೌದಾ? ಇಷ್ಟೇ. ಇವಾಗ ನೆಕ್ಸ್ಟ್ ಕ್ವಶನ್ ಇದೆ, ಥರ್ಡ್ ಒನ್, 8 9 21 ಅಂದರೆ 8 9 25. ಒಂದೊಂದಾಗಿ ಅಪವರ್ತನಗಳನ್ನು ಕಂಡುಹಿಡಿಬೇಕು. 8 ಯಾವ ಮಗ್ಗಿಯಲ್ಲಿ ಹೋಗ್ತದ? ಎರಡರ ಮಗ್ಗಿಯಲ್ಲಿ. 2 4 8, ಮತ್ತು 4 2 2 4, ಮತ್ತು 2 1 2. ಅಂದರೆ 2 ಎಷ್ಟು ಸಲ ಬಂದಿದೆ? 3 ಸಲ. 9 ನೋಡಿದಾಗ 3 3 9, 3 1 3, ಅಂದರೆ 3 ಎಷ್ಟು ಸಲ ಬಂದಿದೆ? 2 ಸಲ. 25 ಯಾವ ಮಗ್ಗದಲ್ಲೂ ಹೋಗ್ತದ? 5 5 25, 5 1 5, ಅಂದರೆ 5 ಎಷ್ಟು ಸಲ ಬಂದಿದೆ? 2 ಸಲ. ಇವಾಗ ನಾವು ಅಷ್ಟನ್ನು ಗುಣಾಕಾರ ಮಾಡಬೇಕು. ಅಂದರೆ 2 ಕ್ಯೂಬ್ 3 ಸ್ಕ್ವೇರ್ ಮತ್ತು ಅಂದರೆ ಇಲ್ಲಿ 2 ಸ್ಕ್ವೇರ್ 3 ಸ್ಕ್ವೇರ್ ಮತ್ತು 5 ಸ್ಕ್ವೇರ್ ಸಮನಾಗಿದೆ. ಅಷ್ಟನ್ನು ಗುಣಾಕಾರ ಮಾಡಿದ್ರೆ ಏನಾಗ್ತದ? 1800. ಇದನ್ನು ನಾವು ಬಿಡಿಸಿ ಬರೆದಾಗ ಯಾವ ರೀತಿ ಆಗ್ತದೆ ಅಂದರೆ 2 ಕ್ಯೂಬ್ ಅಂದರೆ 2 ಗುಣಿಲೆ 2 ಗುಣಿಲೆ 2 ಅಂದರೆ ಎಷ್ಟು ಘಾತಾಂಕ ಇರ್ತದಲ್ಲ ಅಷ್ಟು ಸಲ ಗುಣಾಕಾರ ಮಾಡಬೇಕು. 2 2 4, 4 2 8, 3 2 ಸಲ ಮಾಡಿದಾಗ 3 3 9, 5 2 ಸಲ ಮಾಡಿದಾಗ 5 5 25. ಇಷ್ಟು ಗುಣಾಕಾರ ಮಾಡಿದ್ರೆ ಎಷ್ಟಾಗ್ತದ? 1800. ಇಲ್ಲಿನೂ ಸಹ ಸಾಮಾನ್ಯ ಅಪವರ್ತನ ಇಲ್ಲ, 2 ಇಲ್ಲಿದೆ, ಇಲ್ಲಿಲ್ಲ, 3 ಒಂದೇ ಸಲ ಇದೆ, ಇಲ್ಲಿಲ್ಲ. ಅದರ ಅರ್ಥ ಮತ್ತೆ ನಾವೇನು ಮಾಡಬೇಕು? 1 1 1 ಅದರ ಅರ್ಥ ಏನು? ಮಾಸ ಎಷ್ಟು ಬರ್ತದ? 1. ಇದು ಥರ್ಡ್ ಕ್ವಶನ್. ನೆಕ್ಸ್ಟ್ ಕ್ವಶನ್, 306 657ರ ಮಸ 9, ಆದರೆ ಅವುಗಳ ಲಸಾವನ್ನು ಕಂಡುಹಿಡಿಯಿರಿ. ಅಂದರೆ ಎರಡು ಸಂಖ್ಯೆಗಳು ಕೊಟ್ಟರ, ಅವರೇ ಮಸವನ್ನು ಕಂಡುಹಿಡಿದು ನಮ್ಗೆ ಕೊಟ್ಟರ 9, ಆದರೆ ನಮಗೆ ಲಸ ಕಂಡುಹಿಡಿ ಅಂತ ಕೊಟ್ಟಾರ. ಅಂದರೆ ಮೊದಲನೇ ಸಂಖ್ಯೆ 306 ಅಂತ ಕೊಟ್ಟಿದ್ದಾರೆ, ಅಂದರೆ ಎರಡನೇ ಸಂಖ್ಯೆ ನಮಗೆ 657 ಅಂತ ಗೊತ್ತು. ಆಮೇಲೆ ಅವು ಎರಡೂ ಸಂಖ್ಯೆಗಳ ಮಸ ಎಷ್ಟು ಕೊಟ್ಟಿದ್ದಾರೆ ಅವರು? 9 ಅಂತ ಕೊಟ್ಟಿದ್ದಾರೆ. ಹಾಗಾದರೆ ಏನು ಕಂಡುಹಿಡಿಬೇಕು? ಲಸವನ್ನು ಕಂಡುಹಿಡಿಬೇಕು. ಯಾವ ಸೂತ್ರದಿಂದ ಅಂದರೆ ಲಸ ತಾಳೆಯನ್ನು ನೋಡಿವಲ್ಲ, ಅದೇ ರೀತಿ ಲಸ ಗುಣಿಲೆ ಮಸ ಅ ಸಮನಾಗಿದೆ ಎ ಗುಣಿಲೆ ಬಿ ಅಂತ.
ಈಗ ಲಸ ಎಷ್ಟು ಬಂದಿದೆ ಗೊತ್ತಿಲ್ಲ ನಮಗೆ, ಅಂದರೆ ಆ ಜಾಗದಾಗ ಲಸ ಅಂತ ಹೇಳ್ತೀವಿ. ಮಸ ಗೊತ್ತಿದೆ, 9 ಅಂತ ಕೊಟ್ಟಿದ್ದಾರೆ ಅವರೇ, ಹೌದಾ? ಎ ಅಂದರೆ 306, ನಾವು ಬಿ ಅಂದರೆ 657. ಇವಾಗ ಲಸ ಇದ್ದಿದ್ದು ಲಸ ಕಂಡುಹಿಡಿಬೇಕು. ಈಗ ಗುಣಾಕಾರ ಇದ್ದಿದ್ದು ಏನಾಗ್ತದೆ, ಈ ಸೈಡ್ ಬಂದರೆ ಭಾಗಾಕಾರ ಆಗ್ತದೆ. ಅಂದರೆ 306 657 ಆ್ಯಸ್ it is ಇರ್ತದೆ, 9 ಭಾಗಾಕಾರದಲ್ಲಿ ಬರ್ತದೆ. ಈಗ 306 ಏನಾಗ್ತದೆ, 9ರ ಮಗ್ಗಿಯಲ್ಲಿ ಹೋಗ್ತದೆ. ಅಂದರೆ 9 ಒಂದಲೇ 9, ಇನ್ನೊಂದು 9 ಮೂರಲೆ 27, 9 ನಾಲ್ಕಲೆ 36, ಕಂಪ್ಲೀಟಾಗಿ ಡಿವೈಡ್ ಆಯಿತು. ಅಂದರೆ ಲಸ ನಾವು ಗುಣಾಕಾರ ಮಾಡಿದ್ರೆ 34 ಗುಣಿಲೆ 657 ಮಾಡಿದ್ರೆ ಎಷ್ಟು ಬರ್ತದೆ ಅಂದರೆ 22,338. ಇಷ್ಟು ಆನ್ಸರ್ ಬರ್ತದೆ. 22,338. ಯಾವ ರೀತಿ ಬರಿಬೇಕು ಅಂದರೆ 300 ಆದ್ದರಿಂದ 300
ಆದ್ದರಿಂದ 306 657ರ ಲಸ 22,338. ಈ ರೀತಿಯಾಗಿ ನಾವು ಲಸವನ್ನು ಕಂಡುಹಿಡಿತೀವಿ. ಎಷ್ಟು ಈ ವಿಡಿಯೋದಲ್ಲಿ.